ಅದು ಭಾರತ ಸ್ವಿಟ್ಜರ್ಲ್ಯಾಂಡ್ ಎಂದು ಕರೆಸಿಕೊಳ್ಳುವ ಪ್ರದೇಶ. ಅಂದು ಎರಡು ಸಾವಿರ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ ಎಂಬ ಪ್ರದೇಶದ ಮೇಲೆ ಪಾಕ್ನ ಭಯೋತ್ಪಾದಕ ಸಂಘಟನೆಯ ಪಾಪಿ ಭಯೋತ್ಪಾದಕರು ಅಮಾಯಕ ಜನರಿಗೆ ಮೃತ್ಯು ದರ್ಶನ ಮಾಡಿಸಿದರು. ಅದು ಎಂಥ ಭೀಕರ ದಾಳಿ ಎಂದರೆ ಧರ್ಮವನ್ನು ಕೇಳಿ ಅಲ್ಲೇ ಹತ್ಯೆಗೈದರು. ಅಂದು ಬೆಳಗಿನ ಜಾವ ಹತ್ತು ಗಂಟೆಯ ಸುಮಾರಿಗೆ ಪಹಲ್ಗಾಮ್ನಲ್ಲಿ ನೂರಾರು ಪ್ರವಾಸಿಗರು ತಮ್ಮ ಕುಟುಂಬದೊಂದಿಗೆ ಯಾತ್ರೆ, ಫೋಟೋಶೂಟ್, ಸ್ಥಳೀಯ ಆಹಾರ ಹಾಗೂ ತಂಪು ನೀರನ್ನು ಕುಡಿದು ಆನಂದಿಸುತ್ತಿದ್ದರು. ಈ ಸಮಯದಲ್ಲೇ ಭಯೋತ್ಪಾದಕರ ಗುಂಪು ಒಂದು ಪ್ರವೇಶಿಸಿತು. ಜನರಲ್ಲಿ ಭೀತಿ ಹರಡಿತು. ಮಕ್ಕಳ ರೋದನೆ, ಮಹಿಳೆಯರ ಕಿರುಚಾಟ, ಪ್ರೇಮಿಗಳ ಅಳಲು ಎಲ್ಲವೂ ಆ ಕ್ಷಣದಲ್ಲಿ ಒಂದೇ ಹೃದಯ ವಿದ್ರಾವಕ ದೃಶ್ಯ ರೂಪಿಸಿಕೊಂಡಿತ್ತು. ಕೆಲವರು ಪರ್ವತದ ಪಕ್ಕದಲ್ಲಿ ಆಶ್ರಯ ಪಡೆದುಕೊಳ್ಳಲು ಓಡಿದರು, ಇತರರು ಅಡಗಲು ಸ್ಥಳವಿಲ್ಲದೆ ನೆಲಕ್ಕೆ ಬಿದ್ದರು. ಅಂದು ಮೇ ಏಳು ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಭಾರತದ ರಫೇಲ್ ಯುದ್ಧ ವಿಮಾನಗಳು ಪಾಕಿಸ್ತಾನಕ್ಕೆ ನುಗ್ಗಿದವು. ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಯ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ಒಟ್ಟು ಒಂಬತ್ತು ಸ್ಥಳಗಳ ಮೇಲೆ ದಾಳಿ ನಡೆಸಿತು. ಈ ದಾಳಿಯಿಂದಾಗಿ ಹಲವಾರು ಭಯೋತ್ಪಾದಕರು ಭಾರತದ ಸೈನ್ಯದ ವಿರುದ್ಧ ಮಂಡಿ ಊರಿ ಸಾವನ್ನಪ್ಪಿದರು. ಇನ್ನು ಕೆಲವರು ಗಾಯಾಳುಗಳಾಗಿ ಜೀವನ ಪರ್ಯಂತ ಭಾರತದ ಸಾಹಸವನ್ನ ತಮ್ಮ ಪೀಳಿಗೆಗೆ ತಿಳಿಸುವಂತಾಯಿತು. ಇಷ್ಟೆಲ್ಲ ಆದರೂ ಪಾಪಿ ಭಯೋತ್ಪಾದಕ ಸಂಘಟನೆಗಳ ಭಯೋತ್ಪಾದಕ ಪಾಪಿಗಳನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ಯಾರನ್ನಾದರೂ ಕೆಣಕಿ ಉಳಿಯಬಹುದು, ಆದರೆ ಭಾರತೀಯರನ್ನ ಕೆಣಕಿ ಉಳಿದುದುಂಟೆ? ಭಾರತೀಯರ ಕೆಣಕುವುದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು.